ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಬಳೆಗೆ ಟಚ್ ಆದ್ರೆ ಆಟ ಫೌಲ್ ಆಗುತ್ತದೆ. ಈಗ ಕನ್ನಡ ಸರ್ ಈ ಆಟ ಫೌಲ್ ಆಗಿ ಹೊರಗುಳಿದಿದ್ದಾರೆ.
ಅಂತ ಮಿಸ್ ಔಟ್.
ಅನಿತಾ ಟೀಚರ್ ಒನ್.
ಗೋಧಿ ಹಿಟ್ಟು.
ಈಗ ಮುನ್ನಡೆಯಲ್ಲಿ ಕನ್ನಡ ಸರ್ ಇದ್ದಾರೆ.
ಏ ಬಡಿಗೆ ಸೈಡ್ ಸರಿ.
ದಯವಿಟ್ಟು ಚಪ್ಪಾಳೆ ಮುಖಾಂತರ ಅವರನ್ನ ಪ್ರೋತ್ಸಾಹಿಸಬೇಕೆಂದು ಕೇಳ್ಕೊಳ್ತೀನಿ.
ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ನೀಡ್ರಿ. ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ನೀಡಬೇಕು. ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ನೀಡಬೇಕು. ಯಾರು ಬಾಲನ್ನು ಮುಟ್ಟುವ ಹಾಗಿಲ್ಲ. ಈಗ ಕನ್ನಡ ಸರ್ ಒಂದ್ ರೌಂಡ್ ಮುಂದಿದ್ದಾರೆ. ಎಲ್ಲರೂ ಸಮಾಧಾನವಾಗಿ ಕುಂತಿರ್ಬೇಕು. ಚಪ್ಪಾಳೆ ಬರ್ಲಿ ಎಲ್ಲರಿಗೂ. ಏ, ಚಪ್ಪಾಳೆ ಬರ್ಲಿ ಎಲ್ಲರೂ, ಚಪ್ಪಾಳೆ ಹೊಡೀರಿ. ಏ, ಹುಡುಗ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ನೀಡ್ರಿ.
ನನಗೆ ಅಕ್ಷರ ಜ್ಞಾನವನ್ನು ನೀಡಿದಂತಹ, ನನ್ನನ್ನು ಒಬ್ಬ ಒಳ್ಳೆಯ ಮನುಷ್ಯನನ್ನಾಗಿ ರೂಪಿಸಿದಂತಹ, ನನಗೆ ಕಲಿಸಿದ ನನ್ನ ಎಲ್ಲ ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜಿನ ಎಲ್ಲ ಗುರು ವೃಂದದವರಿಗೂ ಕೂಡ ನನ್ನ ಮನದಲ್ಲಿಯೇ ಅವರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿನ ನಮ್ಮ ಸರ್ಕಾರಿ ಪ್ರೌಢಶಾಲೆ ಕುಂಚನೂರು ಇಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಬಹಳಷ್ಟು ಸುಂದರವಾಗಿ, ಸೊಗಸಾಗಿ, ಅದ್ಧೂರಿಯಾಗಿ ಮಕ್ಕಳ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಮೊದಲನೆಯದಾಗಿ ಆ ಮುದ್ದು ವಿದ್ಯಾರ್ಥಿಗಳಿಗೆ ವೇದಿಕೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿಯೂ ಕೂಡ ಅವರಿಗೆ ತುಂಬ ಹೃದಯದ ವಂದನೆ, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ವರಾಹರೂಪಂ ದೈವವರಿಷ್ಠಂ, ವರಾಹರೂಪಂ ದೈವವರಿಷ್ಠಂ, ವರಸ್ಮಿತವದನಂ.
ಇಬ್ಬರು ಶಾಲಾ ಪ್ರತಿನಿಧಿಗಳು ಬಂದು ಸೋಮವಾರ ದಿವಸ ನಾವು ಕಾರ್ಯಕ್ರಮವನ್ನು ಮಾಡ್ತೀವಿ ಸರ್ ಅಂತ ತಿಳ್ಕೊಂಡು ಹೇಳಿದಾಗ ಸರಿ ಅಂತ ತಿಳ್ಕೊಂಡು ಒಪ್ಪಿಗೆ ಕೊಟ್ವಿ. ಬಹುಶಃ ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸಲಿಕ್ಕೆ ಶಿಕ್ಷಕರ ಪಾತ್ರ ಬಹಳ ದೊಡ್ಡದು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಒಬ್ಬ ಶ್ರೇಷ್ಠ ತಾಯಿ, ಶ್ರೇಷ್ಠ ತಂದೆ, ನಂತರದ ಸ್ಥಾನದಲ್ಲಿ ನಿಂತ್ಕೊಳ್ಳೋರು ಯಾರಾದರೂ ಇದ್ದರೆ ಅದು ಗುರುಗಳು ಮಾತ್ರ. ಅಂತಹ ಸಮಾಜವನ್ನು ತಿದ್ದುವಂಥ ಕೆಲಸದಲ್ಲಿ ನಿರತರಾಗಿರ್ತಕ್ಕಂಥ ಶಿಕ್ಷಕರನ್ನು ಗೌರವಿಸಲಿಕ್ಕೆ ಎಸ್ ರಾಧಾಕೃಷ್ಣನ್ ಅವರು ತಮ್ಮ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆ ಅಂತ ತಿಳ್ಕೊಂಡು ಆಚರಣೆ ಮಾಡಿ ಅಂತ ತಿಳ್ಕೊಂಡು ರಾಷ್ಟ್ರದ ಜನತೆಗೆ ಕರೆ ಕೊಟ್ಟು ಅವತ್ತಿನಿಂದ ನಾವು ಇವತ್ತಿನವರೆಗೂ ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆ ಅಂತ ತಿಳ್ಕೊಂಡು ಆಚರಣೆ ಮಾಡ್ತೀವಿ. ಅದರ ಅಂಗವಾಗಿ ಇವತ್ತು ಸುಮಾರು ಆಟಗಳನ್ನು, ಸುಮಾರು 5ರಿಂದ 6 ಆಟಗಳನ್ನು ನಮ್ಮ ಎಲ್ಲ ಶಿಕ್ಷಕರ ಬಳಗಕ್ಕೆ ಆಟ ಆಡಿಸಿದ್ರಿ. ಬಹುಶಃ ನಾವು ಸಹಿತ ಸಣ್ಣ ಮಕ್ಕಳು ಹೆಂಗೆ, ನೀವು ಹೆಂಗೆಲ್ಲ ಹೆಂಗೆ ಆಡ್ತಿದ್ರೋ ನಾವು ಕೂಡ ಹಂಗೆ ಆಟ ಆಡಿದೀವಿ ಎಲ್ಲರೂ. ಆಡಿದ ನಂತರ ಎಲ್ಲರಿಗೂ ಪ್ರೈಸ್ ಕೊಟ್ಟರು. ಬಹುಶಃ ಇವತ್ತು ನಾವೆಲ್ಲರೂ ಒಂದಿಲ್ಲ ಒಂದು ಪ್ರೈಸನ್ನು ತಗೊಂಡಿವಿ. ಫಸ್ಟ್ ಇರಲಿ, ಸೆಕೆಂಡ್ ಇರಲಿ, ಥರ್ಡ್ ಇರಲಿ. ಬಹುಮಾನದ ಮೊತ್ತ ಅದೇನು ಕಡಿಮೆ ಇದ್ರೂ ಕೂಡ ಅದು ದೊಡ್ಡದಾದ. ಯಾಕಂದ್ರೆ ಇವರಿಗೆಲ್ಲ ನಾವು ಆಟ ಆಡಿಸ್ಬೇಕು, ಬಹುಮಾನಗಳನ್ನು ಕೊಡಬೇಕು ಅನ್ನುವಂಥ ಗುಣ ನಿಮ್ಮಲ್ಲಿದೆಯಲ್ಲ, ಅದು ಭಾಳ ದೊಡ್ಡದು.
ವಜ್ರದಂತದರ ರಕ್ಷಾಕವಚಂ ಶಿವಸಂಭೂತ ಭುವಿ ಸಂಜಾ.